ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಚಾರ ನಾನು ಹಂಚ್ಕೊಬೇಕು ಅಂತ ಇದ್ದೀನಿ. ಏನಪ್ಪ ಅಂತಂದರೆ, ರಾಜಕುಮಾರ್ ನಟನೆಯ 5ನೇ ಚಿತ್ರ ಹೆಸರು ಯಾವುದು ಅಂತ ಕೇಳ್ತೀರಾ? Ohileshwara. ಅಕ್ಟೋಬರಲ್ಲಿ ರಿಲೀಸ್ ಆದಂಥ ಚಿತ್ರ 1956ರಲ್ಲಿ. ಇದು ಕೆಲವೊಂದು ವಿಶೇಷತೆಗಳಿಂದ ಕೂಡಿದೆ ಅಂತ ಹೇಳಕ್ ಬಯಸ್ತೀನಿ ಸ್ನೇಹಿತರೆ. ಯಾವುದಪ್ಪ ಆ ವಿಶೇಷತೆಗಳು ಅಂತ ನೀವು ಕೇಳೋದಾದರೆ, ಈ ಚಿತ್ರ Ohileshwara 1956ರಲ್ಲಿ ಬಿಡುಗಡೆ ಆದಂಥ ಚಿತ್ರ ಒಂದು ಇತಿಹಾಸನ ನಿರ್ಮಿಸುತ್ತೆ ಸ್ನೇಹಿತರೆ. ಪ್ರಪ್ರಥಮ ಬಾರಿಗೆ PB Srinivas ಅವರು ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಆಗಿ ಹಾಡ್ತಾರೆ. ಹಾಗೆಯೇ GK Venkatesh ಅವರು ಕೂಡ ಧ್ವನಿಯನ್ನು ಈ ಚಿತ್ರದ ಮುಖಾಂತರ ನೀಡ್ತಾರೆ ಸ್ನೇಹಿತರೆ. ಪ್ರಥಮವಾಗಿ ಆ್ಯಕ್ಚುಲಿ ಅವ್ರು ನಿಮಗೆ ಗೊತ್ತಿದೆ, GK Venkatesh ಅವರು ಸಂಗೀತ ನಿರ್ದೇಶಕರು ಅಂತ. ಹಾಗೆಯೇ ಇನ್ನು ಕೆಲವೊಂದು ವಿಚಾರಗಳ ಬಗ್ಗೆ ಹೇಳೋದಾದರೆ, ರಾಜ್ಕುಮಾರ್ ಅವರು ಕೂಡ ಮೊಟ್ಟ ಮೊದಲ ಬಾರಿಗೆ ಈ ಚಿತ್ರದಲ್ಲಿ ಒಂದು ಹಾಡಿಗೆ ಧ್ವನಿಗೂಡಿಸಿದ್ದಾರೆ ಸ್ನೇಹಿತರೆ. ಎಷ್ಟೋ ಜನ ಗೊತ್ತಿರಲ್ಲ, ಅದು ಸಂಪತ್ತಿಗೆ ಸವಾಲೇ ಫಸ್ಟು ಅಂದ್ಕೊಂಡಿರ್ತಾರೆ. ಇದರಲ್ಲೂ ಒಂದು ಹಾಡಿಗೆ ಧ್ವನಿಗೂಡಿಸಿದ್ದಾರೆ. ಓಂ ನಮಃ ಶಿವಾಯ ಅಂತ ಹಾಡು ಸ್ಟಾರ್ಟ್ ಆಗುತ್ತೆ. ಅದು ಕೆಲವರು ಗೊತ್ತಿರಲ್ಲ, ತಿಳಿದುಕೊಳ್ಳಿ ಅಂತ ವಿಡಿಯೋ ಮಾಡಿದ್ದೇನೆ. ಹಾಗೆಯೇ ಸ್ನೇಹಿತರೆ, ಇನ್ನೊಂದು ವಿಚಾರ, ಕಲ್ಯಾಣ್ ಕುಮಾರ್ ಅವರು ರಾಜ್ಕುಮಾರ್ ಒಟ್ಟಿಗೆ ಈ ಚಿತ್ರದಲ್ಲಿ ಪ್ರಥಮ ಬಾರಿಗೆ ಅಭಿನಯ ಮಾಡಿದ್ದಾರೆ. ಅದು ಒಂದು ಇತಿಹಾಸ ಸ್ನೇಹಿತರೆ. ಹಾಗೆಯೇ ಒಂದು ಹಿಟ್ ಸಾಂಗು ಕೂಡ ಈ ಚಿತ್ರದಲ್ಲಿದೆ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಈ ಕೇಳಿರ್ತೀರ ಕೂಡ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಅದು ಘಂಟಸಾಲ ಅವರ ಧ್ವನಿಯಿಂದ ಮೂಡಿ ಬಂದಿದೆ. ಒಂದು ಉತ್ತಮ ಚಿತ್ರ ಸ್ನೇಹಿತರೆ Ohileshwara, ರಾಜ್ಕುಮಾರ್ ಅವರ ಒಂದು ಮನೋಜ್ಞ ಅಭಿನಯದ ಚಿತ್ರ. ನೀವೆಲ್ಲರೂ ನೋಡಿರ್ತೀರ ಎಷ್ಟೋ ಜನ. ಕೆಲವೊಂದು ವಿಚಾರಗಳು ಈ ಚಿತ್ರದ ಬಗ್ಗೆ ನಿಮ್ಗೆ ಗೊತ್ತಿರಲ್ಲ, ಅದನ್ನು ಹಂಚ್ಕೋಬೇಕು ಅನ್ನಿಸ್ತು, ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಚಿತ್ರದ ಪ್ರೊಡ್ಯೂಸರ್ ಬಂದು GN Vishwanath ಅಂತ. ಹಾಗೆ ಡೈರೆಕ್ಟರ್ ಬಂದು 2-3 ಚಿತ್ರಗಳು ಆಲ್ರೆಡಿ ರಾಜ್ಕುಮಾರ್ ಅವ್ರು ಮಾಡಿರ್ತಾರೆ ಅವ್ರ ಜೊತೆ, TV Singh Thakur ಅಂತ. ಹಾಗೆ ಮ್ಯೂಸಿಕ್ ಬಂದು GK Venkatesh ಅವರು ಸ್ನೇಹಿತರೆ. Thank you ಸ್ನೇಹಿತರೆ, ಈ ವಿಷಯಗಳನ್ನ ಕೆಲವೊಂದು ಹಂಚ್ಕೋಬೇಕು ಅಂತ ಅನ್ನಿಸ್ತು ನಿಮ್ಮ ಜೊತೆ. Thank you, ಧನ್ಯವಾದಗಳು. ನಮ್ಮ ಚಾನಲ್ನ ಹಾಗೆ ವೀಕ್ಷಿಸ್ತಾ ಇರಿ, ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕ್ತೀನಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.